ಕೋಆಪರೇಟಿವ್ ನಿಂದ ಅರವತ್ತು ದಿನಗಳ ಬೃಹತ್ ಠೇವಣಿ ಮೇಳ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋ ಆಪರೇಟಿವ್ ನಲ್ಲಿ ಜೂನ್ ಮತ್ತು ಜುಲೈನಲ್ಲಿ ಅರವತ್ತು ದಿನಗಳ ಠೇವಣಿ ಮೇಳ ಆಯೋಜಿಸಲಾಗಿದ್ದು ಠೇವಣಿ ಉತ್ಸವಕ್ಕೆ ಬ್ಯಾಂಕ್ ಅಧ್ಯಕ್ಷ ಡಿಆರ್ ವಿಜಯ ಸಾರಥಿ ಉಪಾಧ್ಯಕ್ಷರಾಗಿ ಡಾಕ್ಟರ್ ಎಂ ರಂಗಧಾಮ ಶೆಟ್ಟಿ ಚಾಲನೆ ಮಾಡಿದರು ಮೊದಲ ದಿನ ಒಂದೂವರೆ ಕೋಟಿ ರೂಪಾಯಿಗೂ ಅಧಿಕ ಮೊತ್ತದ ಠೇವಣಿ ಸಂಗ್ರಹವಾಗಿದ್ದು ಠೇವಣಿ ಮಾಡಿದ ಇಪ್ಪತ್ತೈದು ಜನರಿಗೆ ಕಿರುಕಾಣಿಕೆ ನೀಡಿ ಮಾತನಾಡಿದ ಬ್ಯಾಂಕ್ ಅಧ್ಯಕ್ಷ ಡಿಆರ್ ವಿಜಯಸಾರಥಿ ಒಬ್ಬರಿಂದ ಇನ್ನೊಬ್ಬರಿಗೆ ಸಹಕಾರ ನೀಡುವ ಮೂಲಕ ಆರ್ಥಿಕವಾಗಿ ಸಬಲರಾಗುವುದು ಸಹಕಾರ ತತ್ವವಾಗಿದೆ ಬ್ಯಾಂಕ್ನಲ್ಲಿ ಎಐ ತಂತ್ರಜ್ಞಾನ ಅಳವಡಿಸಲಾಗಿದ್ದು ಗ್ರಾಹಕರಿಗೆ ಡಿಜಿಟಲ್ ವ್ಯವಸ್ಥೆ ಮೂಲಕ ವಹಿವಾಟು ನಡೆಸಲು ವ್ಯವಸ್ಥೆ ಮಾಡಲಾಗಿದೆ ಎಲ್ಲಕ್ಕಿಂತ ಮುಖ್ಯವಾಗಿ ಠೇವಣಿದಾರರಿಗೆ ಭದ್ರತೆಗೆ ಪ್ರಧಾನ ಆದ್ಯತೆ ನೀಡಲಾಗಿದೆ ಬ್ಯಾಂಕ್ನ ವಿಶ್ವಾಸಾರ್ಹತೆ ಅತ್ಯಂತ ಮುಖ್ಯವಾಗಿದೆ ಎಂದು ಹೇಳಿದರು ಸಾರ್ವಜನಿಕರು ತಮ್ಮಲ್ಲಿರುವ ಹಣವನ್ನ ಠೇವಣೆಯಾಗಿಟ್ಟು ಬಡ್ಡಿ ಹಣ ಪಡೆದು ಆರ್ಥಿಕವಾಗಿ ಸಬಲರಾಗಬಹುದು ಸದಸ್ಯರಿಗೆ ಅವಶ್ಯಕತೆ ಇರುವಾಗ ಮನೆ ಕಟ್ಟಲು ವ್ಯಾಸಂಗ ಹಾಗೂ ತುರ್ತಾಗಿ ಬೇಕಾದಾಗ ಸಾಲ ಪಡೆದು ಸಂಕಷ್ಟಗಳನ್ನು ದೂರ ಮಾಡಿಕೊಳ್ಳಬಹುದು ಠೇವಣಿದಾರರ ಹಿತ ಮತ್ತು ಸರಳ ಸುಲಭವಾಗಿ ಸಾಲ ಸೌಲಭ್ಯ ದೊರೆಯುವಂತೆ ಮಾಡಲು ಬ್ಯಾಂಕ್ ಸಂಪರ್ಕ ಸೇತುವೆಯಾಗಿ ಕೆಲಸ ಮಾಡುತ್ತಿದೆ ಮೂರು ಬಾರಿ ಕಾನೂನು ಸಲಹೆ ಪಡೆದು ಬ್ಯಾಂಕ್ ಮತ್ತು ಗ್ರಾಹಕರಿಗೆ ಠೇವಣಿದಾರರ ಹಣಕ್ಕೆ ಮೋಸವಾಗದಂತೆ ನೋಡಿಕೊಳ್ಳುತ್ತೇವೆ ಬೆಂಗಳೂರು ನಗರದಲ್ಲಿ ಒಂಬತ್ತು ಶಾಖೆಗಳಿದ್ದು ಬರುವ ದಿನಗಳಲ್ಲಿ ಹದಿನೈದು ಶಾಖೆಗಳನ್ನು ತೆರೆಯಲು ಚಿಂತನೆ ಇದೆ ಎಂದರು ಚಿಕ್ಕ ಮಕ್ಕಳಿಗೆ ಒಂದರಿಂದ ಎರಡು ವರ್ಷದವರೆಗೆ ಶೇಕಡ ಎಂಟರಿಂದ ಎಂಟು ಪಾಯಿಂಟ್ ಐದರಷ್ಟು ಹಾಗೂ ಹಿರಿಯ ನಾಗರಿಕರಿಗೆ ಶೇಕಡ ಎಂಟು ಪಾಯಿಂಟ್ ಐದು ಬಡ್ಡಿ ನೀಡಲಾಗುತ್ತಿದೆ ಉಳಿತಾಯ ಖಾತೆಗೆ ಎರಡು ಪಾಯಿಂಟ್ ಐದರಷ್ಟು ಮತ್ತು ಒಂದು ತಿಂಗಳಿಂದ ವರ್ಷಕ್ಕೂ ಮೇಲೆ ಠೇವಣೆ ಮಾಡಬಹುದು ಈ ಸಂದರ್ಭದಲ್ಲಿ ನಿರ್ದೇಶಕರಾದ ವೆಂಕಟಾಚಲಪತಿ ಪಿ ರುದ್ರಮೂರ್ತಿ ಎಸ್ ಸತ್ಯಮೂರ್ತಿ ಎಂಸಿ ಫಾಲಿನೇತ್ರ ಲೋಹಿತ್ ಜಿ ನಂಜೇಗೌಡ ಎನ್ ಮಹಾಲಕ್ಷ್ಮಿ ಎಚ್ ಮಾರುತಿ ಅನ್ನಪೂರ್ಣಮ್ಮ ರಚನಾ ಎಸ್ ಜಯಲಕ್ಷ್ಮಿ ಜಿ ತೋಟೆಗೇರ ಪ್ರಭಾರ ಪ್ರಧಾನ ವ್ಯವಸ್ಥಾಪಕರಾಗಿ ಕೆಎನ್ ಕೃಷ್ಣಯ್ಯ ಶೆಟ್ಟಿ ಪೂರ್ಣಾವಧಿ ಸಲಹೆಗಾರರಾಗಿ ಬಿಆರ್ ನಾಗರಾಜ್ ಉಪಸ್ಥಿತರಿದ್ದರು ನಮಸ್ತೆ ಬ್ಯಾಂಕ್ ಅಲ್ಲಿ ಇವತ್ತು ಠೇವಣಿ ಮೇಳವನ್ನು ಹಮ್ಮಿಕೊಂಡಿದ್ದೀವಿ ಇದೇ ಒಂದು ವರ್ಷದ ಹಿಂದ್ಗಡೆ ಲೋನ್ ಮೇಳನೂ ಮಾಡಿದ್ವಿ ಲೋನ್ ಮೇಳ ಮಾಡದಾಗ್ಲೂ ಸಹ ಉತ್ತಮವಾದ ಗ್ರಾಹಕರ ಒಂದು ಅಭಿಪ್ರಾಯ ಬಂತು ಹಾಗೆ ಬ್ಯಾಂಕ್ಗೂ ಕೂಡ ಸುವರ್ಣೇಶ್ವರ ಕೋಆಪರೇಟಿವ್ ಬ್ಯಾಂಕು ಬೆಳವಣಿಗೆಗೂ ಅನುಕೂಲ ಆಯಿತು ಅದೇ ತರ ನಾವು ಈ ಈ ವರ್ಷದಲ್ಲಿ ಈ ಮೊದಲನೇದರಲ್ಲಿ ಠೇವಣಿ ಮೇಳ ಅಂತ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಠೇವಣಿ ಮೇಳ ಶುರು ಮಾಡಿದ್ವಿ ಠೇವಣಿ ಮೇಳ ಮಾಡೋ ಉದ್ದೇಶ ಏನು ಅಂದ್ರೆ ಬ್ಯಾಂಕ್ ಬೆಳವಣಿಗೆ ಆಗ್ಬೇಕಾದ್ರೆ ಲೋನ್ ಕೊಡ್ಬೇಕಾದ್ರೆ ಡೆಪಾಸಿಟ್ ಬರಬೇಕು ಯಾಕೆಂದ್ರೆ ಯಾವುದೇ ಕೋಆಪರೇಟಿವ್ ಬ್ಯಾಂಕ್ಸ್ ಗವರ್ನಮೆಂಟ್ ಫಂಡ್ಸ್ ಏನು ಇರೋದಿಲ್ಲ ಕೇವಲ ಗ್ರಾಹಕರಿಂದ ಗ್ರಾಹಕರಿಗೋಸ್ಕರ ನಡೆಯುವಂತ ಒಂದು ಸಂಸ್ಥೆ ಅಂದ್ರೆ ಸಹಕಾರಿ ಮಾತ್ರ ಈ ಬ್ಯಾಂಕ್ ಅಲ್ಲಿ ಸಾಕಷ್ಟು ಜನ ಡೆಪಾಸಿಟ್ಸ್ ಇಟ್ಟು ಮೂವತ್ತೆರಡು ಸಾವಿರ ಜನ ಮೆಂಬರ್ಸ್ ಇದಾರೆ ಹಾಗೆ ಡೆಪಾಸಿಟ್ಸ್ ಅಷ್ಟೇ ತೌಸಂಡ್ ಕ್ರೋರ್ಸ್ ನಾವು ಈ ಒಂದು ಬ್ಯಾಂಕ್ ಅಲ್ಲಿ ನೆಟ್ವರ್ಕ್ ಹೊಂದಿದೀವಿ ಹಾಗೆ ಲೋನ್ಸ್ ತಗ ತಗೊಳ್ಳೋರು ಅಷ್ಟೇ ಲಾಸ್ಟ್ ಇಯರ್ ಅಲ್ಲಿ ನಮ್ದು ಝೀರೋ ಪರ್ಸೆಂಟ್ ಎನ್ ಪಿ ಎ ಮಾಡಿದಿವಿ ಹಾಗೆ ಒಂದೂವರೆ ಕೋಟಿ ಲಾಭ ಮಾಡಿದೀವಿ ಎಲ್ಲಾ ಗ್ರಾಹಕರುಗಳಿಗೂ ನಾವು ಡಿವಿಡೆಂಟ್ ಡಿಕ್ಲೇರ್ ಮಾಡಿದೀವಿ ಹೋದ ವರ್ಷ ಅಂದ್ರೆ ಯಾವುದೇ ಬ್ಯಾಂಕ್ ಸದೃಢವಾಗಿದೆ ಅಂತ ಹೇಳ್ಬೇಕು ಅಂತಂದ್ರೆ ಆ ವರ್ಷದಲ್ಲಿ ಡಿವಿಡೆಂಡ್ ಡಿಕ್ಲೇರ್ ಮಾಡಿದ್ರೆ ಆ ಬ್ಯಾಂಕ್ ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿ ಇವಾಗ ನಾವು ಸೀನಿಯರ್ ಏಟ್ ಪಾಯಿಂಟ್ ಫೈವ್ ಹಾಗೆ ನಾರ್ಮಲ್ ಇವರಿಗೆ ಏಟ್ ಪರ್ಸೆಂಟ್ ಅಂತೇಳಿ ರಿಸರ್ವ್ ಬ್ಯಾಂಕ್ ಅಲ್ಲೂ ಒಂದು ರಿಸ್ಟ್ರಿಕ್ಷನ್ಸ್ ಇದೆ ನಾವು ಎಷ್ಟ್ರಷ್ಟು ಹೆಚ್ಚಿಗೆ ಡೆಪಾಸಿಟ್ಸ್ ಇಂಟ್ರೆಸ್ಟ್ ಕೊಡಕ್ಕೆ ಬರಲ್ಲ ಅದಕ್ಕೂ ಒಂದು ಲಿಮಿಟ್ ಇದೆ ನಾವು ಒಂದು ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಈ ಒಂದು ಎರಡು ತಿಂಗಳಲ್ಲಿ ಒಂದು ಸ್ಮಾಲ್ ಉಡುಗೊರೆ ಕೊಟ್ಟು ಜನಗಳನ್ನ ಅಟ್ರಾಕ್ಟ್ ಮಾಡಿ ಒಂದು ಹೆಚ್ಚಿಗೆ ಡೆಪಾಸಿಟ್ಸ್ ಮಾಡಲಿ ಅಂತ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಬ್ಯಾಂಕಿನ ಮೇಲೆ ಗ್ರಾಹಕರಿಟ್ಟಿರೋ ನಂಬಿಕೆಯಿಂದ ಈ ಮೇಳ ಬೆಳೆಯುತ್ತೆ ಮೇಳದಲ್ಲಿ ಒಳ್ಳೆ ಒಳ್ಳೆ ಡೆಪಾಸಿಟ್ಸ್ ಬರುತ್ತೆ ಅಂತ ನಿಮ್ಮ ದುಡ್ಡಿಗೆ ನಾವು ಹೇಗೆ ಡೆಪಾಸಿಟ್ ನಿಮ್ಮನ್ನ ನಾವು ದುಡ್ಡು ಕೇಳಬೇಕಾದ್ರೆ ನಾವು ಏನ್ ನಿಮ್ಗೆ ಸೆಕ್ಯೂರಿಟಿ ಕೊಡ್ತೀವಿ ಅಂತ ಹೇಳೋದು ದೊಡ್ಡ ಇದು ನಮ್ಮ ಬ್ಯಾಂಕ್ ಭಾರಿ ಸದೃಢವಾಗಿದೆ ಎಲ್ಲ ಕಂಟ್ರೋಲ್ಡ್ ಬೈ ರಿಸರ್ವ್ ಬ್ಯಾಂಕ್ ಓನ್ಲಿ ರಿಸರ್ವ್ ಬ್ಯಾಂಕ್ ಒಂದು ಹೆಜ್ಜೆ ಇಡಬೇಕಾದ್ರೆ ರಿಸರ್ವ್ ಬ್ಯಾಂಕ್ ಪರ್ಮಿಷನ್ ತಗೋಬೇಕು ರಿಸರ್ವ್ ಬ್ಯಾಂಕ್ ಪಾಲಿಸಿಗಳನ್ನೆಲ್ಲವನ್ನೂ ನಾವು ಅಡಾಪ್ಟ್ ಮಾಡ್ಕೊಂಡಿದೀವಿ ಅದೇ ರೀತಿ ಈ ಬ್ಯಾಂಕ್ ನಲ್ಲಿರುವಂತಹ ನಿಮ್ಮೆಲ್ಲರ ಒಂದು ಗ್ರಾಹಕರ ಒಂದು ಹಿತದೃಷ್ಟಿಯನ್ನು ಕಾ ಕಾಪಾಡೋ ದೃಷ್ಟಿ ಇಟ್ಕೊಂಡು ಈ ಮೇಳ ಮಾಡ್ತಾ ಇದೀವಿ ನಿಮ್ಮಲ್ಲಿ ದುಡ್ಡು ಹ್ಯಾಕ್ ಕೇಳಿ ನಾವು ಹೌದು ದುಡ್ಡು ಇಟ್ಟಿದ್ದೀವಿ ನಮ್ಗೆ ಏನಪ್ಪ ಸೆಕ್ಯೂರಿಟಿ ಅನ್ನೋ ಒಂದು ಭಾವನೆ ಮನಸ್ಸಿಗೆ ಬರುತ್ತೆ ಇದು ರಿಸರ್ವ್ ಬ್ಯಾಂಕ್ ನಲ್ಲಿ ಓನ್ ಫಂಡ್ಸು ಇದೆ ಹಾಗೆ ಯಾವುದೇ ಗ್ರಾಹಕರಿಗೂ ತೊಂದರೆ ಆಗದಿರೋ ರೀತಿಯಲ್ಲಿ ನಾವು ನಡೆಸ್ಕೊಡ್ತೀವಿ ಅಂತ ಹೇಳಿ ನಮ್ಮೆಲ್ಲರ ಬೋರ್ಡ್ ಪರವಾಗಿ ನಾನು ಅಧ್ಯಕ್ಷನಾದನು ನಿಮ್ಗೆ ಒಂದು ಭರವಸೆಯನ್ನ ಕೊಡ್ತೀನಿ ಹಾಗೆ ಬ್ಯಾಂಕ್ ಕೋಆಪರೇಟಿವ್ ಬ್ಯಾಂಕ್ಸ್ ನ ಉತ್ತೇಜನ ಮಾಡೋಕ್ಕೋಸ್ಕರ ನಮ್ಮ ಕೇಂದ್ರ ಸರ್ಕಾರ ಕೂಡ ಎಷ್ಟೇಡ್ ಇದಿರ್ಲಿ ಐದೈದು ಲಕ್ಷ ರೂಪಾಯಿ ಅವ್ರಿಗೆ ಇನ್ಶೂರೆನ್ಸ್ ಕೂಡ ಕೊಡ್ತಾ ಇದೆ ಇನ್ಶೂರೆನ್ಸ್ ಇವಾಗ ಮೊನ್ನೆ ಒಂದು ರೀಸೆಂಟ್ ಡೆವಲಪ್ಮೆಂಟ್ ಆಗಿದೆ ಹತ್ತು ಲಕ್ಷ ಮಾಡ್ಬೇಕು ಅನ್ನೋದು ಡಿಸ್ಕಷನ್ ಸೆಂಟ್ರಲ್ ಗವರ್ಮೆಂಟ್ ನಲ್ಲಿ ಆಗ್ತಾ ಇದೆ ಹತ್ತು ಲಕ್ಷ ಬ್ಯಾಂಕ್ ಏನೇ ಆಗ್ಲಿ ಅವರ ಡೆಪಾಸಿಟ್ ಹತ್ತು ಲಕ್ಷ ಇದ್ರೆ ಅವ್ರಿಗೆ ವಾಪಸ್ ಬರುತ್ತೆ ಹಾಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸೆಂಟ್ರಲ್ ಗವರ್ಮೆಂಟ್ ಚಿಂತೆ ಮಾಡ್ತಾ ಇದೆ ಸೀನಿಯರ್ ಸಿಟಿಜನ್ಸ್ ಆದ್ರೆ ಅವರು ಬ್ಯಾಂಕ್ ಅಲ್ಲಿ ಕೋಆಪರೇಟಿವ್ ಬ್ಯಾಂಕ್ಸ್ ನಲ್ಲಿ ಎಷ್ಟೇ ದುಡ್ಡು ಅಷ್ಟಕ್ಕೂ ಇನ್ಶೂರೆನ್ಸ್ ಮಾಡಬೇಕು ಅನ್ನೋ ಒಂದು ಮೂಮೆಂಟ್ ನಡೀತಾ ಇದೆ ಫಸ್ಟ್ ಈಗ ಲಕ್ಷ ಆಗುವಂತ ಎಲ್ಲ ಲಕ್ಷಣಗಳು ಹತ್ರದಲ್ಲಿ ಈ ಪ್ರೆಸೆಂಟ್ ಇದರಲ್ಲಿ ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಇದೆ ಇದು ಹೀಗೆ ಒಂದು ಬ್ಯಾಂಕ್ ಬೆಳಿಬೇಕಾದ್ರೆ ಡೆಪಾಸಿಟರ್ಸು ಇಂಪಾರ್ಟೆಂಟ್ ಲೋನು ಇಂಪಾರ್ಟೆಂಟ್ ಡೆಪಾಸಿಟ್ ನ ನೀವು ಕೊಟ್ಟಿರೋ ಒಂದು ಡೆಪಾಸಿಟ್ ಅನ್ನ ನಾವು ಲೋನ್ ರೂಪದಲ್ಲಿ ಗ್ರಾಹಕರು ಕೊಟ್ಟಿರ್ತೀವಿ ಆ ಲೋನ್ ಅವರು ಎಲ್ಲರನ್ನು ರಿಕ್ವೆಸ್ಟ್ ಮಾಡೋದೇನು ಅಂದ್ರೆ ನಿಮ್ಮ ಕಷ್ಟಕ್ಕೆ ಲೋನ್ ತಗೊಂಡಿರ್ತೀರಾ ಬ್ಯಾಂಕ್ ಅನ್ನ ನೀವು ಉಳಿಸ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಲೋನ್ ಕಟ್ಟುಬಿಟ್ಟು ಆ ಬ್ಯಾಂಕ್ ಅನ್ನ ಉಳಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬ್ಯಾಂಕ್ಗೆ ಲೋನ್ ಕೊಡಿ ಲೋನ್ ಅನ್ನ ತೀರಿಸಿ ಅಂತ ಹೇಳಿ ಆ ಲೋನ್ ತಗೊಂಡಿರೋ ಗ್ರಾಹಕರಲ್ಲೂ ನಾನು ಮನವಿ ಮಾಡ್ತೀನಿ ನಿಮ್ ಡೆಪಾಸಿಟ್ ಕಾವಲು ಕಾಯುವಂತ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಯಾವುದೇ ತೊಂದರೆ ಇಲ್ಲ ಎಲ್ಲಾ ನಮ್ಮ ಬೋರ್ಡ್ ಬೋರ್ಡ್ ಪರವಾಗಿ ನಿಮ್ಗೆಲ್ಲರಿಗೂ ಭರವಸೆ ಕೊಡ್ತೀನಿ ನಿಮ್ ಠೇವಣಿಗೆ ಯಾವುದೇ ತೊಂದರೆ ಇಲ್ದಿರ ಇರೋ ತರ ನಾವು ನಿಷ್ಠಿಯಾಗಿ ಸ್ವ ಸ್ವಾರ್ಥತೆ ಬಿಟ್ಟು ನಾವು ಈ ಬ್ಯಾಂಕ್ ಏನ್ ಮಾಡ್ಬೇಕು ಅಂತ ಹೇಳಿ ಬೋರ್ಡ್ ಮಾಡ್ತಾ ಇದೆ ಅದನ್ನ ಧೈರ್ಯವಾಗಿ ನಾವು ಹೇಳಕ್ ಪಡ್ತೀವಿ ಬ್ಯಾಂಕ್ ನೀವು ಲೋನ್ ಅಷ್ಟೇ ಕೆಲವು ಬ್ಯಾಂಕ್ಗಳೆಲ್ಲ ಇದಾಗಿರೋದು ಅಂದ್ರೆ ಬ್ಯಾಡ್ ಲೋನ್ಸ್ ಅಂತೀವಿ ಅದನ್ನ ಹುಚ್ಚಾಪಟ್ಟೆ ಲೋನ್ ಕೊಡೋದು ಅವೆಲ್ಲ ಏನು ಇಲ್ಲ ನಾವು ಲಿಮಿಟ್ ಮಾಡ್ಕೊಂಡಿದೀವಿ ಯಾವ ಗ್ರಾಹಕರಿಗೆ ಎಷ್ಟು ಲೋನ್ ಕೊಡಬೇಕು ಅಂತ ಹೇಳಿ ಅದನ್ನ ಅದೇ ಲಿಮಿಟ್ ಅಲ್ಲಿ ಮಾಡ್ತಾ ಇದೀವಿ ನಾವು ಈ ಈ ಬೋರ್ಡ್ ಬಂದು ಆದ್ಮೇಲೆ ರಿಸರ್ವ್ ಬ್ಯಾಂಕ್ ಇಂದೂ ನಮಗೆ ಸಾಕಷ್ಟು ಅನುಕೂಲ ಓ ಟಿ ಎಸ್ ಸ್ಕೀಮ್ ಬಂತು ಓಟಿಎಸ್ ಸ್ಕೀಮ್ ಅಲ್ಲಿ ಕಟ್ಟಕ್ಕಾಗದೇ ಇರೋದೆಲ್ಲಾರ್ದು ನಮಗೆ ಬೋರ್ಡ್ ಪರ್ಮಿಷನ್ ಕೊಟ್ಟರು ಅವ್ರನ್ನೆಲ್ಲಾನು ಅಸಲು ಕಟ್ಟಿಸ್ಕೊಂಡು ಎಷ್ಟೋ ಜನಕ್ಕೆ ಲೋನ್ ಕ್ಲಿಯರ್ ಮಾಡಿದಿವಿ ಅದಕ್ಕೆ ಒಂದು ಇಷ್ಟು ಅಂತ ಹೇಳಿ ಇಂಟ್ರೆಸ್ಟ್ ಹಾಕಿ ಅಷ್ಟು ಮಾತ್ರ ತಗೊಳ್ಳಿ ಅಂತ ಹೇಳಿದೆ ಅದಕ್ಕೂ ಅನುಕೂಲ ಮಾಡ್ತಾ ಇದೆ ಗವರ್ನಮೆಂಟು ಸಹ ಮೊದಲ ಸಹಕಾರಿ ಬ್ಯಾಂಕ್ಗಳು ನಶಿಸ ಹೋಗ್ತಾ ಇವೆ ಅದಕ್ಕೆ ಏನಾದ್ರೂ ಮಾಡಿ ಉನ್ನತ ಉನ್ನತ ಹುದ್ದೆಗೆ ಅಂತ ಅಂತೇಳಿ ಗವರ್ನಮೆಂಟ್ ಸಪೋರ್ಟ್ ಮಾಡ್ತಾ ಇದೆ ಅದೇ ನಿಟ್ಟಿನಲ್ಲಿ ನಾವು ಎಲ್ಲವರು ದುಡಿತಾ ಇದೀವಿ ಅಂತ ಹೇಳಿ ನಿಮ್ಮೆಲ್ಲರ ಗ್ರಾಹಕರಿಗೆ ಈ ಈ ಒಂದು ಮೇಳದ ಒಂದು ಉಪಯೋಗ ಪಡ್ಕೊಳ್ಳಿ ನಿಮ್ಮ ಒಂದು ಉತ್ತೇಜನ ನಮಗೂ ಬರಲಿ ಅವಾಗ ನೀ ಉತ್ತೇಜನ ಕೊಟ್ರೆ ನಾವು ದುಡಿಯೋಕ್ಕೆ ನಮ್ಗೆ ಉತ್ತೇಜನ ಇರುತ್ತೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸಿ ಈ ಎರಡು ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾನ್ಯ ಸದಸ್ಯರಿಗೆ ನಮಸ್ಕಾರ ನಮ್ಮ ಬ್ಯಾಂಕು ಫಸ್ಟ್ ಇಯರ್ ಒಂದು ರೂಪಾಯಿ ಪ್ರಾಫಿಟ್ ಬಂತು ಒಂದು ರೂಪಾಯಿ ಅಂದ್ರೆ ಒಂದು ವರ್ಷನೂ ಈಗ ಐವತ್ತೊಂದು ವರ್ಷ ಆಯಿತು ಐವತ್ತೊಂದು ವರ್ಷದಲ್ಲಿ ಯಾವ ವರ್ಷನೂ ಡಿವಿಡೆಂಡ್ ಇಲ್ಲ ಇಲ್ಲ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಡಿವಿಡೆಂಡ್ ಕೊಟ್ಟರೆ ಅದಕ್ಕೆ ಎಲ್ರಿಗೂ ಗೊತ್ತಾಗುತ್ತೆ ಭಾಳ ಚೆನ್ನಾಗಿದೆ ಅಂತ ಅದೇ ರೀತಿಗೆ ನೀವು ಎಲ್ರಿಗೂ ನಮಗೆ ಸಹಕಾರ ಕೊಟ್ಟು ಇದು ಮಾಡಬೇಕು ಅಂತ ಕೇಳ್ಕೊಳ್ತೀನಿ